ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಯಿತು. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಸೆಪ್ಟೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಯವರ ನಿವಾಸಕ್ಕೆ ಬೃಹತ್ ಪ್ರತಿಭಟನೆ. ಡಾಕ್ಟರ್ ಎನ್ ಮೂರ್ತಿರವರು ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರ ಮತ್ತಷ್ಟು ವಿಳಂಬ ಧೋರಣೆ ಮಾಡಿ ಮೀನಾಮೇಷ ಎಣಿಸುತ್ತಿದೆ. ಸುಪ್ರೀಂ ಕೋರ್ಟ್ನ ತೀರ್ಪಿಗೆ ಹಾಗೂ ಸಂವಿಧಾನಕ್ಕೆ ಗೌರವ ನೀಡಿ ಕೂಡಲೇ ಪರಿಶಿಷ್ಟ ಜಾತಿಗಳ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ದಲಿತ ಸಂಘರ್ಷ ಸಮಿತಿ ಆಗ್ರಹಿಸಿದೆ.
ಕಳೆದ ಐದು ದಶಕಗಳಿಂದ ರಾಜ್ಯದಲ್ಲಿ ಧಾವಂತ ಹರಿದಂಗೆ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಈ ಹೋರಾಟದ ಹಾದಿಯಲ್ಲಿ, ಈ ಹೋರಾಟದ ವೇಗದಲ್ಲಿ ಅನೇಕ ಜನ ಹಿರಿಯರನ್ನು ನಾವು ಕಳ್ಕೊಂಡಿದ್ದೇವೆ. ಅನೇಕ ಮುತ್ಸದ್ದಿಗಳು, ಹೋರಾಟಗಾರರು ನಮ್ಮ ಬಿಟ್ಟು ಅಗಲಿದ್ದಾರೆ. ಮೂಲ ಸಂಘಟಕರು ಬೆರಳೆಣಿಕೆ ಮಾತ್ರ ರಾಜ್ಯದಲ್ಲಿ ಸೀನಿಯರ್ ಅನಿಸ್ಕೊಂಡಿದ್ದಾರೆ. ಹೊಸ ಪೀಳಿಗೆ ಈ ಹೋರಾಟಕ್ಕೆ ತಯಾರಾಗಬೇಕು ಅಂತ ಹೇಳಿ ಅತ್ಯಂತ ವಿನೀತವಾಗಿ ನಾನು ದಲಿತ ಪ್ರಗತಿಪರ ವಿಚಾರವಂತರಲ್ಲಿ, ಯುವಕರಲ್ಲಿ, ಯುವ ಜನತೆಯಲ್ಲಿ ಮನವಿ ಮಾಡ್ತೀನಿ. ಈ ದೇಶದಲ್ಲಿ ಬಹುಜನರು ಏನಿದ್ದೀವಿ, S C, S T, O B C, ಶೇಕಡ ಎಂಬತ್ತೈದರಷ್ಟು ಜನ ಬಹುಜನ ಸಂಖ್ಯೆ. ಈ ಬಹುಜನರ ಕೈಲಿ ರಾಜ್ಯಗಳ ಮತ್ತು ದೇಶದ ಆಡಳಿತ ಇಲ್ಲ. ಈ ಆಡಳಿತ ಮನುವಾದಿಗಳು, ಪೂರ್ವಗ್ರಹ ಪೀಡಿತರು, ವಂಶ ಆಡಳಿತದ ಪೀಡಕರು, ಭೂಮಾಲೀಕರು, ಕೈಗಾರಿಕೋದ್ಯಮಿಗಳು, ತೀವ್ರ ಭ್ರಷ್ಟಾಚಾರಕ್ಕೊಳಪಟ್ಟಂಥವರ ಕೈಲಿ ಈ ದೇಶದ ಆಡಳಿತ ಮತ್ತು ರಾಜ್ಯಗಳ ಆಡಳಿತ ಸ್ವಾತಂತ್ರ್ಯ ನಂತರ ಅವ್ರ ಕೈಲಿ ಉಳಿದೋಗಿದೆ. ಈ ಬಹುಜನರನ್ನ ಓಟ್ ಹಾಕಕ್ಕೋಸ್ಕರ ವೋಟ್ ಬ್ಯಾಂಕ್ ಆಗಿ ಇಟ್ಕೊಂಡು ಒಂದು ರೀತಿಯ ಭಿಕ್ಷಿಕರನ್ನಾಗಿ ಮಾಡ್ತೇವೆ, ನಾವು ಕೊಡ್ತೀವಿ ನೀವು ತಗೊಳ್ಳಿ. ಒಂದು ಕಡೆ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಅದನ್ನ ಪರಿಶಿಷ್ಟ ಜಾತಿ ವರ್ಗದವರ ಅಥವಾ ಬಹುಜನರ ಬಹುಜನರಿಗೆ ಕೊಡಮಾಡಿದ ಸಂವಿಧಾನ ಕೊಡಮಾಡಿದಂತಹ ಸೌಲಭ್ಯಗಳು, ವಿಶೇಷ ಘಟಕ ಯೋಜನೆಗಳು ಅವನ್ನ ಇವರೇ ನುಂಗಿ ಹಾಕ್ತಾ ಇದ್ದಾರೆ. ನಿಮಗೆ ಸ್ಪಷ್ಟವಾದ ಭಾಷೆನಲ್ಲಿ ಉದಾಹರಣೆ ಸಹಿತ ಹೇಳಬೇಕು ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ S C S P T S P ಕಾಯ್ದೆ ಇದೆ. ಆ ಕಾಯ್ದೆ ಪ್ರಕಾರ ಇಪ್ಪತ್ನಾಲ್ಕು ಪಾಯಿಂಟ್ ಒಂದರಷ್ಟು ಹಣವನ್ನ ಆ ಜನಸಂಖ್ಯೆ ಆಧರಿಸಿದಂತೆ ಹಣವನ್ನ ಪ್ರತಿ ವರ್ಷದ ಬಜೆಟ್ನಲ್ಲಿ ಅಲೋಕೇಶನ್ ಮಾಡ್ತಾರೆ. ಕಳೆದ ಬಜೆಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿ ವರ್ಗದವರಿಗೆ ಅಭಿವೃದ್ಧಿಗೆ ಹಣವನ್ನ ಇಟ್ಟರು. ಆದರೆ ಸಿದ್ದರಾಮಯ್ಯನವರ ಸರ್ಕಾರ, ಮುಖ್ಯಮಂತ್ರಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ S C S P T S P ಹಣವನ್ನ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ರೂಪಾಯಿಗಳನ್ನ ಪರಿಶಿಷ್ಟ ಜಾತಿ ಹಣವನ್ನ ದುರುಪಯೋಗ ಮಾಡ್ಕೊಂಡಿದೆ. ಅವರ ಹಣಕ್ಕೆ ಕನ್ನವನ್ನ ಹಾಕಿ, ಪರಿಶಿಷ್ಟ ಜಾತಿ ವರ್ಗದವರ ಹಣಕ್ಕೆ ಕನ್ನವನ್ನ ಹಾಕಿ ಹಣವನ್ನ ತೆಗೆದು ಮೇಲ್ಸೇತುವೆಗೆ ಬಳಸಿದ್ದಾರೆ, ಡ್ಯಾಮ್ ಕಟ್ಟಕ್ಕೆ ಬಳಸಿದ್ದಾರೆ, ಕಟ್ಟಡಗಳು ಕಳ್ಸ ಕಟ್ಟಕ್ಕೆ ಬಳಸಿದ್ದಾರೆ, ರಸ್ತೆಗಳಿಗೆ ಡಾಮರೀಕರಣ ಮಾಡಕ್ಕೆ ಬಳಸಿದ್ದಾರೆ. ಈ ವಿಚಾರವನ್ನ ಕೆಲವರು ಇತಿಹಾಸದಿಂದ ದ್ರೋಹ ಮಾಡ್ಕೊಂಬಂದಂತ ನಮ್ಮ ನಮ್ಮನ್ನ ದಲಿತ ಸಂಘಟನೆಗಳನ್ನ ದಲಿತರ ಹೆಸರಿನಲ್ಲಿ ಹೋರಾಟ ಮಾಡ್ತೀವಿ, ಚಳುವಳಿ ಮಾಡ್ತೀವಿ ಅನ್ನೋರೆ ಸಿದ್ದರಾಮಯ್ಯನವರ ಪ್ಯಾಕೇಜ್ಗೆ ಆಸೆ ಪಟ್ಟು, ನಿಗಮ ಮಂಡಳಿ ಕೊಡ್ತಾರೆ ಅಂತ ಆಸೆ ಪಟ್ಟು, ಎಂ ಎಲ್ ಸಿ ಕೊಡ್ತಾರೆ ಅಂತ ಆಸೆ ಪಟ್ಟು ಹೋರಾಟವನ್ನು ಮಾಡ್ತಾ ಇಲ್ಲ. ಇದು ಅತ್ಯಂತ ನೋವಿನ ಸಂಗತಿ, ಇದು ಅತ್ಯಂತ ಅನ್ಯಾಯ. ಅಷ್ಟೇ ಅಲ್ಲದೆ ಮತ್ತೊಂದು ವಿಚಾರ ಇದೆ, ಅತ್ಯಂತ ಮುಖ್ಯವಾದ ವಿಚಾರ ಅಂದ್ರೆ, ಕಳೆದ ಮೂವತ್ತೆರಡು ವರ್ಷಗಳಿಂದ ರಾಜ್ಯಾದ್ಯಂತ ಅಥವಾ ಅನ್ಯ ರಾಜ್ಯಗಳಲ್ಲೂ ಕೂಡ ಪರಿಶಿಷ್ಟ ಜಾತಿಯ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೋರಾಟ ಅವ್ಯತವಾಗಿ ನಡೀತಾ ಇದೆ.
ಕರ್ನಾಟಕ ರಾಜ್ಯದಲ್ಲೂ ಕೂಡ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಹೋರಾಟ ಮಾಡಕ್ಕೋಗಿ ವರ್ಗೀಕರಣ ಮಾಡಿ ವರ್ಗೀಕರಣ ಮಾಡಿ ಪರಿಶಿಷ್ಟ ಜಾತಿ ವರ್ಗಗಳ ಮೀಸಲಾತಿನ ಅಂತೇಳಿ ಅನೇಕ ಜನರು ಜೀವ ಕಳ್ಕೊಂಡ್ರು, ಜೀವನ ಕಳ್ಕೊಂಡ್ರು, ಬದುಕನ್ನೇ ಕಳ್ಕೊಂಡ್ರು. ಆದರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ನಮ್ಮ ಹೋರಾಟಗಳಿಗೆ ಮಣಿದಂತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದ್ರೆ ಇಪ್ಪತ್ನಾಲ್ಕು ವರ್ಷಗಳಾಯಿತು ಸದಾಶಿವ ಆಯೋಗನ ಮಾಡಿದ್ರು. ಸದಾಶಿವ ಆಯೋಗ ಎರಡ್ ಸಾವಿರದ ಹನ್ನೆರಡರಲ್ಲಿ ಸರ್ಕಾರಕ್ಕೆ ವರದಿ ಕೊಡ್ತು. ಅಂದ್ರೆ ಹನ್ನೆರಡು ವರ್ಷ ಆಯಿತು ಸರ್ಕಾರಕ್ಕೆ ವರದಿ ಕೊಟ್ಟು, ಅಬಾಸುಬ ಆಗ್ಲಿಲ್ಲ. ಬಿಜೆಪಿ ಸರ್ಕಾರ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವರ್ಗೀಕರಣ ಮಾಡಬಹುದು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತು. ಸಿದ್ದರಾಮಯ್ಯನವರು ಕೂಡ ನಮ್ಮ ಹೋರಾಟಕ್ಕೆ ಮಾಡೋದು ಇಪ್ಪತ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ರು. ವಿವಿಧ ರಾಜ್ಯಗಳ ಅಲ್ಲಿ ಮಾಡಲಾದಂಥ ಆಯೋಗಗಳು, ಅವು ಕೊಟ್ಟಂತ ವರದಿಗಳು, ವಿವಿಧ ರಾಜ್ಯಗಳ ಸುಪ್ರೀಂ ಕೋರ್ಟ್ ಕೊಟ್ಟಂತ ತೀರ್ಪುಗಳು, ಸುಪ್ರೀಂ ಕೋರ್ಟ್ನ ಎರಡು ಪೀಠಗಳು, ಪಂಚಪೀಠಗಳು ಸಂತೋಷ್ ಹೆಗಡೆ ನೇತೃತ್ವದಲ್ಲಿ ಕೊಟ್ಟಂತ ತೀರ್ಪು, ಅರುಣ್ ಮಿಶ್ರಾ ಅವರವರ ನೇತೃತ್ವದಲ್ಲಿ ಕೊಟ್ಟಂತ ತೀರ್ಪು, ಇವೆಲ್ಲವನ್ನೂ ಕೂಡ ಸಂಕಲಿಸಿ ವಿಸ್ತೃತವಾಗಿ ಬಿಡಿ ಬಿಡಿಸಿ ಇದೇ ತಿಂಗಳು ಒಂದನೇ ತಾರೀಕು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏಳು ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನದ ಪೀಠ ತೀರ್ಪನ್ನ, ಐತಿಹಾಸಿಕ ತೀರ್ಪನ್ನು ಪ್ರಕಟಿಸಿತು. ಆ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿದರೆ ಪರಿಶಿಷ್ಟ ಜಾತಿ ವರ್ಗಗಳ ವರ್ಗೀಕರಣ ಮಾಡಬಹುದು, ಇದಕ್ಕೆ ಸಂವಿಧಾನ ತಿದ್ದುಪಡಿ ಮಾಡಬೇಕಾಗಿಲ್ಲ, ರಾಜ್ಯ ಸರ್ಕಾರಕ್ಕೆ ಸಂವಿಧಾನಬದ್ಧ ಅಧಿಕಾರ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ಇವತ್ತಿಗೆ ಇಪ್ಪತ್ತ ಒಂಬತ್ತು ದಿನಗಳಾಯಿತು. ಆದ್ರೆ ಸಿದ್ದರಾಮಯ್ಯನವರು ಸ್ವಾಗತ ಮಾಡಿದ್ರೆ ವಿನ ಚೇರ್ನ ಅಡೆ ಹಾಕೊಂಡು ಕೋಲ್ಡ್ ಸ್ಟೋರೇಜ್ ಮಾಡಿ ಆ ವರದಿಯನ್ನ ತೆಗಿಲೇ ಇಲ್ಲ ಈಚೆಗೆ. ಆದ್ರೆ ಸಿದ್ದರಾಮಯ್ಯನವರ ಪರವಾಗಿರ್ತಕ್ಕಂಥ, ಸಿದ್ದರಾಮಯ್ಯನ ಪ್ರಾಯೋಜಿತ ಸಿದ್ದರಾಮಯ್ಯನ ಪ್ರಾಯೋಜಿತ ಕೆಲವು ದಲಿತರೇ ಆದಂತಹ ಸಾಮಾಜಿಕ ಜಾಲತಾಣದಲ್ಲಿ ಅವರು ಭದ್ರಾಗಿದ್ದಾರೆ, ಸಿದ್ಧರಾಗಿದ್ದಾರೆ ಅಂತ ಹೇಳ್ತಿರಲ್ಲ, ಇದು ಪರಿಶಿಷ್ಟ ಜಾತಿಯವರ ಎದೆಗೆ ಬಡದಂತ ಮರಸಿಡಿಲು ಅಂತ ನಾನು ಭಾವನೆ ಮಾಡ್ತೀನಿ. ಸಿದ್ದರಾಮಯ್ಯನವರು ಐದು ವರ್ಷಗಳ ಆಡಳಿತ ಮಾಡಿದ್ರು ಸ್ವಾಮಿ.
ಎರಡು ಸಾವಿರದ ಹನ್ನೆರಡರಿಂದ ಹತ್ತೊಂಬತ್ತರವರೆಗೆ ನಾವು ಎಷ್ಟು ಹೋರಾಟ ಮಾಡಿದ್ರು ಕೂಡ ಸಿದ್ದರಾಮಯ್ಯನವರು ಚಪ್ಪಯ ಅಂದಿಲ್ಲ. ಸದಾಶಿವ ಆಯೋಗದ ವರದಿಗೆ ಸಣ್ಣ ಒಂದು ಮುಂದುವರೆದ ಭಾಗವನ್ನು ಮಾಡಲೇ ಇಲ್ಲ. ಈಗ ತೀರ್ಪು ಕೊಟ್ಟು ಇಪ್ಪತ್ತೊಂಬತ್ತು ದಿನ ಆಗಿದೆ. ಸುಪ್ರೀಂ ಕೋರ್ಟ್ ಏಳು ಜನರ ನ್ಯಾಯಾಧೀಶರ ಪೀಠ. ನಾನು ಒತ್ತಾಯ ಮಾಡ್ತೇನೆ ರಾಜ್ಯ ಸರ್ಕಾರಕ್ಕೆ, ನಿಮಗೆ ಸಂವಿಧಾನದ ಬಗ್ಗೆ ಬದ್ಧತೆ ಇದ್ರೆ, ಈ ದೇಶದ ಕಾನೂನಿನ ಬಗ್ಗೆ ನಿಮಗೆ ಗೌರವ ಇದ್ರೆ ಕೂಡಲೇ ಸದಾಶಿವ ಆಯೋಗ ವರದಿಯನ್ನ ಅಥವಾ ಮೀಸಲಾತಿಯನ್ನ ವರ್ಗೀಕರಣ ಮಾಡೋದಕ್ಕೆ, ಅನುಷ್ಠಾನ ಮಾಡೋದಕ್ಕೆ, ಜಾರಿ ಮಾಡೋದಕ್ಕೆ ಮುಂದಾಗಿ ಅಂತ ಸಿದ್ದರಾಮಯ್ಯನವರಿಗೆ, ಅವರ ಸರ್ಕಾರಕ್ಕೆ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಸಾವಿರದ ಇಪ್ಪತ್ನಾಲ್ಕರಂದು ತಾರೀಕು ಒಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಡೀ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಜಿಲ್ಲಾಧಿಕ ಆಯಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ರ್ಯಾಲಿಯನ್ನ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವಂಥದ್ದು, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವಂತ ಕಾರ್ಯಕ್ರಮವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಡ್ತಾ ಇದೆ. ಮುಂದುವರೆದ ಭಾಗವಾಗಿ ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಿಗೆ, ತಾಲೂಕುಗಳಿಗೆ ಹೋರಾಟವನ್ನ ಕೊಂಡೊಯ್ತೇವೆ ಮತ್ತು ಬೃಹತ್ ಹೋರಾಟವನ್ನ ರಾಜ್ಯದಲ್ಲಿ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಾ ಇದ್ದೇನೆ. ಜೊತೆಗೆ ಜಾಥಾ ಮಾಡಿದಂತ ಸಂದರ್ಭದಲ್ಲಿ ಕೇಸ್ಗಳನ್ನು ಹಾಕಿದ್ರಿ ನಮ್ಮ ಮೇಲೆ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹೋರಾಟವನ್ನು ಮಾಡಿದಾಗ ನಮ್ಮ ಮೇಲೆ ಎರಡೆರಡು ಕೇಸನ್ನು ರಿಜಿಸ್ಟರ್ ಮಾಡಿದ್ದೀರಿ. ಕೂಡಲ ಸಂಗಮದಿಂದ ಜಾಥಾ ಬಂದಂತ ಸಂದರ್ಭದಲ್ಲಿ ಕೇಸ್ ರಿಜಿಸ್ಟರ್ನ ನನ್ನೂ ಸೇರ್ ಮಾಡಿದ್ದೀರಿ. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಸಹೋದರರು ಹೋರಾಟ ಮಾಡಿದಾಗ ಬೆಂಗಳೂರಲ್ಲಿ ನೀವು ಎರಡೆರಡು ಕೇಸ್ಗಳನ್ನು ಅದೇ ಒಂದೇ ಸಂದರ್ಭದಲ್ಲಿ ಎರಡು ಕೇಸನ್ನು ನನ್ನೂ ಸೇರಿಸಿ ಒಂಬತ್ತು ಜನ ಸಹೋದರ ಮೇಲೆ ಕೇಸನ್ನು ಹಾಕಿದ್ದೀರಿ. ನಾನು ಹೇಳ್ತಾ ಇದ್ದೇನೆ ಸಿದ್ದರಾಮಯ್ಯ ಸರ್ಕಾರಕ್ಕೆ, ನೀವು ನಮ್ಮ ಎದೆಗೆ ಗುಂಡೊಡಿರಿ, ನಮ್ಮ ಪ್ರಾಣ ತೆಗಿರಿ, ಆದ್ರೆ ವರ್ಗೀಕರಣದ ಹೋರಾಟ ಮಾತ್ರ ನಿಲ್ಲಿಸಲ್ಲ. ಇದಕ್ಕೋಸ್ಕರ ಜೀವ ಕೊಡ್ತೇವೆ, ಪ್ರಾಣ ಕೊಡ್ತೇವೆ, ಎಂತ ತ್ಯಾಗ ಬಲಿದಾನ ಕೂಡ ಸಿದ್ಧರಾಗಿದ್ದೇವೆ, ಭದ್ರಾಗಿದ್ದೇವೆ ಅನ್ನೋ ಎಚ್ಚರಿಕೆಯನ್ನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಈ ಮೂಲಕ ನಾನು ಕೊಡ್ತಾ ಇದ್ದೇನೆ. ಎಂತ ತೆಗೆಯೋ ಮಾತೇ ಇಲ್ಲ. ಸುಪ್ರೀಂ ಕೋರ್ಟ್ನ ಆದೇಶ ಜಾರಿಗೆ ಬರಬೇಕು. ಬರೋದಕ್ಕೋಸ್ಕರ ನಾವು ಎಂತ ಪ್ರಾಣ ಬಲಿದಾನಕ್ಕೂ ಕೂಡ ಸಿದ್ಧರಾಗಿದ್ದೇವೆ. ಇವತ್ತಿಂದ ವಿರಾಮ ಪಡಲ್ಲ. ಇಡೀ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಿಗೆ ಪ್ರವಾಸವನ್ನ ಮಾಡ್ತೇವೆ, ವರ್ಗೀಕರಣ ಮಾಡಿಸೇ ಮಾಡಿಸ್ತೇವೆ ಅನ್ನೋ ಶಪಥವನ್ನ ಈ ಸಂದರ್ಭದಲ್ಲಿ ನಾನು ಮಾಡಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಮಾಡ್ತೇನೆ.